ಬಡವರಿಗೆ ಸ್ವಲ್ಪ ಅನ್ನ ಪ್ರಸಾದದ ವ್ಯವಸ್ಥೆ ಇದೆ.
ಇವತ್ತು ಹುಟ್ಟಿದಬ್ಬ LakshmanMurthy ಅವ್ರದ್ದು. ಪ್ರತಿ ವರ್ಷ ಹೀಗೆ ನಡೆಯುತ್ತೆ ವಿಜೃಂಭಣೆಯಿಂದ.
ತುಂಬ ಜನಕ್ಕೆ ಕಷ್ಟ ಸುಖಕ್ಕೆ ಆಗ್ತಾರೆ.
ಪ್ರತಿಯೊಬ್ಬರು ಬಂದು ಶುಭ ಕೋರ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ನನಗೆ ಏನು ಹೇಳಿದಿಲ್ಲ, ವರ್ಷ ವರ್ಷ ಹಿಂಗೆ ಆಚರಣೆ ಮಾಡ್ತಿದ್ರು, ಹಂಗೆ ಆಚರಣೆ ಮಾಡ್ತಾವ್ರೆ. ಅವ್ರಿಗೆ ನಾನು ಚಿರಋಣಿ. ನನ್ನ ಅಭಿಮಾನಿಗಳು ಏನಿದ್ದಾರೆ ಅವರೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಈಗ ಏನಾಗಿದೆ ಅಂದರೆ, ಸಂಜೆ ಒಳ್ಳೆ ದೇವಸ್ಥಾನದಲ್ಲಿ ಕಾರ್ತಿಕ್ ಮಾಸದ ಪೂಜೆ ಇದೆ. ಆ ಪೂಜೆ ನಂತರ ಬಡವರಿಗೆ ಸ್ವಲ್ಪ ಇದನ್ನು ಅನ್ನ ಪ್ರಸಾದದ ವ್ಯವಸ್ಥೆ ಇದೆ. ಬಡವರಿಗೆ ಒಂದು ಸಣ್ಣದಾಗಿ ಒಂದು ಏನೋ ನಮ್ಗೆ ಆಗಿದ್ದು ಕೊಟ್ಕೊಂಡು ಹೋಗೋದು.
ಈ ವರ್ಷ ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ತಾವು?
ಏನಿಲ್ಲ, ಈಗ ರಾಜಕೀಯದಲ್ಲಿ ಇನ್ನೂ ನಮಗೆ ಬೆಳವಣಿಗೆ ಕುಂಠಿತವಾಗಿದೆ. ಯಾಕೆಂದರೆ ಎಲ್ಲ ನಮ್ಮದು ಇನ್ನೂ ಬರಬೇಕು, ಕೈಗೆ ಬಂದಿಲ್ಲ. ಬರಲಿ, ಬಂದಮೇಲೆ 28ಕ್ಕೆ ನಾನು ಒಳ್ಳೇದಾಗ್ಬೋದೇನೋ ನೋಡೋಣ. ಎಲ್ಲ ಎಲ್ಲ ನಮಗೆ ಏನಿಲ್ಲ, ಅದು ಅವ್ರಿಗೆ ನಾನು ಚಿರಋಣಿ.
ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟ?
ಹಬ್ಬದ ಶುಭಾಶಯಗಳು. ಸ್ನೇಹಿತರಿಗೆ ಆರೋಗ್ಯ, ಆಯುಸ್ಸು ಎಲ್ಲ ಅಂತಸ್ತೆಲ್ಲ ಕೊಟ್ಟು ಕಾಪಾಡಲಿ ನಮ್ಮ ಗುರುಗಳಿಗೆ.
ಮನೆಯವರು ತುಂಬ ಜನಕ್ಕೆ ಕಷ್ಟ ಸುಖಕ್ಕೆ ಆಗ್ತಾರೆ. ಒಳ್ಳೆಯ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವರು ನೂರು ಕಾಲ ಚೆನ್ನಾಗಿಟ್ಟಿರಲಿ.
ಇವತ್ತು ಹುಟ್ಟಿದಬ್ಬ LakshmanMurthy ಅವ್ರದ್ದು. ಪ್ರತಿ ವರ್ಷ ಹೀಗೆ ನಡೆಯುತ್ತೆ ವಿಜೃಂಭಣೆಯಿಂದ.
ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮುಂದಿಂದೆಲ್ಲ ಅವ್ರ ರಾಜಕೀಯ ಭವಿಷ್ಯದ ಬಗ್ಗೆ?
ರಾಜಕೀಯ ಭವಿಷ್ಯ ಇದೆ, ಮುಂದಿನ ದಿನದಲ್ಲಿ ಇದೆ.
ಎತ್ತರಕ್ಕೆ ಇರಲಿ ಅಂತ ಒಂದು ಶುಭ ಕೋರ್ತೀನಿ.
ಮುಂದಿನ ದಿನದಲ್ಲಿ ರಾಜಕೀಯದಲ್ಲಿ ಅವರು ಆರೋಗ್ಯ, ಆಯುಷ್ಯ ಎಲ್ಲ ಭಗವಂತ ಕೊಟ್ಟು ಕಾಪಾಡಲಿ ಅಂತ ನಾವು ಶುಭ ಕೋರ್ತೇವೆ.